ಈ ಶಾಲೆಯಲ್ಲಿ ಎರಡು ಸಾವಿರದ ಹತ್ತರಿಂದ ಹದಿಮೂರನೇ ಇಸ್ವಿವರೆಗೂ ವಿದ್ಯಾಭ್ಯಾಸ ಮಾಡಿದೆ. ಈ ಶಾಲೆ ನಾನು ಬಂದಾಗ ತುಂಬ ಸಂತೋಷ ಆಯಿತು. ಆಗ ನಮಗೆ ಎಸ್ ಎಮ್ ಅಂತ ಮಾಸ್ಟ್ರಿದ್ರು. ಅವ್ರು ನಾವು ನೈನ್ತಲ್ಲಿದ್ದಾಗ ಮರಣವನ್ನು ಹೊಂದಿದ್ರು ಶಾಲೆಯಲ್ಲೇ. ಅದು ಅದು ನಮಗೆ ಒಂದು ಆಘಾತಕಾರಿಯಾದಂಥ ಘಟನೆ ಆಯಿತು ಆಗ. ಅದಾದಮೇಲೆ ನಮ್ಮ ಎಸ್ ಆರ್ ಸರು ತುಂಬ ಚೆನ್ನಾಗಿ ಕನ್ನಡ ಗ್ರಾಮರ್ ಆಗಿರ್ಬೋದು, ಪ್ರಬಂಧ ಬರೆಯೋದಾಗಿರ್ಬೋದು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಹಾಗೆ ನಮ್ಮ ಮೇಡಮ್ ಅವರಾಗಿರ್ಬೋದು, ತುಂಬ ಚೆನ್ನಾಗಿ ಮ್ಯಾಥ್ಸನ್ನು ಬೋಧನೆಯನ್ನು ಮಾಡ್ತಾಯಿದ್ರು. ನಮಗೆ ಟಿ ಜಿ ಸರು ಇಂಗ್ಲೀಷ್ ಬೋಧನೆ ಮಾಡ್ತಾಯಿದ್ರು. ಅಚ್ಚುಕಟ್ಟಾಗಿ ಇಂಗ್ಲೀಷ್ ಹೆಂಗೆ ಅಂತಂದರೆ, ಬಂದಿದ ತಕ್ಷಣ ಪೊಯಮ್ ಹೇಳಲೇಬೇಕಿತ್ತು ನಾವು. ಆವಾಗ ಟ್ರೈ ಟ್ರೈ ಅಗೇನ್ ಅಂತ ಒಂದು ಪದ್ಯ ಇತ್ತು, ಅದನ್ನಂತೂ ಕಂಟಿನ್ಯೂ ಹೇಳಲೇಬೇಕಿತ್ತು ಕಂಪಲ್ಸರಿ ಅವಾಗೆ. ಅದಾದಮೇಲೆ ನಮ್ಮ ಜಿ ಎನ್ ಅಂತೂ ಹೋಮ್ವರ್ಕ್ ಬರೀಲೇಬೇಕು, ನೋಟ್ಸಲ್ಲೂ ಅದೇ ಇರಬೇಕು, ಹೋಮ್ವರ್ಕಲ್ಲೂ ಅದೇ ಇರಬೇಕು, ಹ್ಯಾಂಡ್ ರೈಟಿಂಗಲ್ಲೂ ಅದೇ ಇರಬೇಕು. ಅವರಂತೂ ಇಲ್ಲ ಅಂದರೆ ಗೆಂಟು ಹೊಡಿತಾ ಇದ್ರು. ಅದಾದಮೇಲೆ ನಮಗೆ ಸೈನ್ಸ್ ಒಂದು ತುಂಬ ಸ್ವಲ್ಪ ಕೊರತೆ ಇತ್ತು ಸೈನ್ಸ್. ಆವಾಗ ಒಬ್ಬರು ಮೇಡಮ್, ಲತಾ ಮೇಡಮ್ ಅಂತನೇನೋ ಒಬ್ಬರು ಬಂದು ಸ್ವಲ್ಪ ದಿನ ಟೀಚ್ ಮಾಡಿ, ವಾರಕ್ಕೆ ಎರಡು ದಿನ ನೀನು ಮಾತ್ರ ಬರೋರು ಅವರು. ಅವರು ತುಂಬ ಚೆನ್ನಾಗಿ ಮಾಡೋರು. ಮತ್ತು ವಿವೇಕಾನಂದ ಸ್ಕೂಲಿಂದ ಒಬ್ಬರು ಮಾಸ್ಟ್ರು ಬರೋರು, ಅವರು ತುಂಬ ಚೆನ್ನಾಗಿ ಪಾಠ ಮಾಡೋರು. ಹಾಗೆ ನಾನು ಇಲ್ಲಿ ಎಸ್ ಎಲ್ ಸಿನ ಎರಡು ಸಾವಿರದ ಹದಿಮೂರರಲ್ಲಿ ಮುಗಿಸಿದ ನಂತರ ಇಲ್ಲೇ ಕಾಲೇಜಿಗೆ ಸೇರಿದೆ. ಪೂಜ್ಯರ ಅಪ್ಪಣೆಯಂತೆ ಇಲ್ಲೇ ನಮ್ಮ ಆರ್ಟ್ಸ್ಗೆ ಸೇರಿದೆ. ಅದಾದಮೇಲೆ ಡಿಗ್ ಆರ್ಟ್ಸು ಪಾಸ್ ಆದಮೇಲೆ ಇದೇ ಕಾಲೇಜಿನಲ್ಲಿ ಡಿಗ್ರಿನೂ ಕಂಪ್ಲೀಟ್ ಮಾಡಿದೆ. ಈಗ ಬಿ ಎಡ್ ಮಾಡಿ ಎಮ್ ಎ ಮಾಡಿದ್ದೀನಿ. ತುಂಬ ಸಂತೋಷ ಆಗಿದೆ. ಈ ಶಾಲೆ ಇನ್ನೂ ಅಭಿವೃದ್ಧಿ ಆಗಲಿ, ಇದೆಲ್ಲ ನಮ್ಮೆಲ್ಲರ ಶಾಲೆ, ಇದು ಇನ್ನೂ ಅಭಿವೃದ್ಧಿ ಆಗಲಿ. ಇಲ್ಲಿರೋ ಶಿಕ್ಷಕರು ಉತ್ತಮವಾದಂಥ ಶಿಕ್ಷಕರು. ಹಾಗೆ ನಮ್ಮ ಎಮ್ ಎಸ್ ಆರ್ ಬಗ್ಗೆ ಮರ್ತುಬಿಟ್ಟೆ ನಾನು. ಎಮ್ ಎಸ್ ಆರು ನಾನು ಅವಾಗ ದಪ್ಪ ಇದ್ದೆ ಸ್ವಲ್ಪ, ಈಗೂ ದಪ್ಪ ಇದ್ದೀನಿ, ಆದರೆ ಅವಾಗ ಓಡಿಸ್ತಾ ಇದ್ರು ಚೆನ್ನಾಗಿ. ಅವರು ನನ್ನ ಎರಡು ಬಾರಿ ಸ್ಟೇಟ್ ಲೆವೆಲ್ಗೆ ಸ್ಪೋರ್ಟ್ಸಲ್ಲಿ ಕರ್ಕೊಂಡೋದ್ರು, ಅದು ರನ್ನಿಂಗಲ್ಲಿ ಕರ್ಕೊಂಡೋದ್ರು. ಅದು ನನಗೆ ತುಂಬ ಸಂತೋಷ ಇದೆ. ಅದರಿಂದ ಅವ್ರನ್ನ ಎಲ್ಲರನ್ನೂ ಸ್ಮರಣೆ ಮಾಡಬೇಕು. ಈ ಶಾಲೆ ನಮಗೆಲ್ಲರೂ ಒಬ್ಬ ಒಂದೊಂದು ಥರ ಪಾಠ ಕಲಿಸಿದ್ದಾರೆ, ಆಟ ಆಡೋದು ಕಲಿಸಿದ್ದಾರೆ, ಒಂದು ಸಂಸ್ಕೃತಿ ಕಲಿಸಿದ್ದಾರೆ ಅಂತ ಹೇಳ್ತಾ ತುಂಬ ಸಂತೋಷ ಆಗ್ತಿದೆ. ಇವತ್ತು ಈ ಸ್ಕೂಲಿಗೆ ಬಂದಿರೋದು ನನಗೆ ತುಂಬ ಸಂತೋಷ ಆಗಿದೆ. ಮೇಡಮ್ ಹೇಳ್ತಾಯಿದ್ರು ತುಂಬ ಸಂತೋಷವಾಗಿದ್ದಾರೆ ಅಂತ ದೇವ್ರ ಕೈಲಿ ಹೇಳ್ತಾಯಿದ್ರು. ಅದೇ ಸಂತೋಷ ಯಾವಾಗಲೂ ಇರ್ತದೆ ಅಂತ ಹೇಳ್ತಾ, ಈ ರೋಡಲ್ಲಿ ಹೋಗ್ಬೇಕಾದ್ರೆ ನಮ್ಮ ಶಾಲೆ ಅಂತ ನನ್ನ ಭಾವನೆ ಬಂದೇ ಬರ್ತದೆ. ಯಾರೇ ವಿದ್ಯಾರ್ಥಿ ಆಗಲಿ, ನಾವು ಕಲ್ತಿದ್ದ ಶಾಲೆ ಅಂತ ಎಲ್ರಿಗೂ ಇದ್ದೇ ಇರ್ತದೆ, ಅದು ನನಗೂ ಇದೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಶುಭ ಭೂಯಾತ್.